ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಬಂದಿದ್ದು ಗುರುವಾರದ ವಿಡಿಯೋ ಆಗಿರುತ್ತೆ. ಬನ್ನಿ, ಒಂದು ಪುಟ್ಟದಾದಂತಹ ರಂಗೋಲಿ ಡಿಸೈನ್ನ ನೋಡ್ಕೊಂಬರೋಣ. ಇದು ಬಂದು ಬುಧವಾರನೇ ನಾನು ಪೂಜೆಗೆ ಬೇಕಾಗಿರ್ತಕ್ಕಂಥ ಹೂವನ್ನು ಮಾರ್ಕೆಟಿಂದ ತಂದು ಎಲ್ಲನೂ ಕಟ್ಟಿ ರೆಡಿ ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಕಣಗಲೆ ಹೂವು ನಮ್ಮ ಪಾಟಲ್ಲೇ ಸಿಗುತ್ತೆ, ಒಂದು ಅರ್ಧ ಮಾರು ಒಂದು ಮಾರು ಆಗೋಷ್ಟೆಲ್ಲ. ಈಗ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಮಾರ್ಕೆಟಿಂದನೇ ತಂದು ನನಗೆ ನಾನು ಕಟ್ಕೊಂಡ್ರೇ ಅದು ಖುಷಿ ಅಂತ ಅನಿಸೋದು ಪೂಜೆಗೆ. ಹಾಗಾಗಿ ಯಾವಾಗಲೂ ಬಿಡಿ ಹೂವನ್ನು ತಂದು ನಾನು ಕಟ್ಟಿನೇ ನಾನು ಪೂಜೆಗೆ ಯೂಸ್ ಮಾಡ್ಕೊಳ್ಳೋದು. ತುಂಬ ರೇರು ನಾನು ಕಟ್ಟಿರೋ ಹೂವು ತೊಗೊಳ್ಳೋದು. ನೋಡ್ತಿದ್ರಲ್ಲ, ನಾನು ಇಲ್ಲೊಂದು 1/4 kg ತೊಗೊಂಬಂದಿದ್ದೆ ಕಣಗ್ಲೆನ. ಅದು ಏನಿಲ್ಲ ಅಂತಂದರೆ ನನಗೆ ಒಂದು ಮಾರಿಗಿಂತ ಜಾಸ್ತಿ ಹೂವು ಆಗಿದೆ. ಹಾಗೆಯೇ ಮಲ್ಲಿಗೆ ಹೂವನ್ನು ಕೂಡ ಒಂದು 1/4 kg ತಂದು ಕಟ್ಕೊಂಡಿದ್ದೀನಿ. ಬುಧವಾರನೇ ತಂದು ಕಟ್ಕೊಳ್ತೀನಿ. ತುಂಬ ಹೂವು ಇರೋದ್ರಿಂದ ಗುರುವಾರ ಬೆಳಿಗ್ಗೆ ಎದ್ದು ಹೂವು ಎಲ್ಲ ಕಟ್ಟಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು ಅಂತ ಅಂದರೆ ತುಂಬಾ ಲೇಟಾಗಿ ಹೋಗುತ್ತೆ. ಹಾಗೆಯೇ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕಿರುತ್ತಲ್ಲ, ಟೈಮ್ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಹಿಂದಿನ ದಿನವೇ ತಂದು ಹೂವು ಎಲ್ಲ ನೀಟಾಗಿ ಕಟ್ಟಿ ರೆಡಿ ಮಾಡಿ ಎತ್ತಿಟ್ಕೊಳ್ತೇನೆ. ಅದರಲ್ಲೂ ಒಂದೇ ಸಲ ಕಟ್ಟೋಕ್ಕಾಗಲ್ಲ ಅಲ್ಲ, ತುಂಬ ಹೂವು ಇರುತ್ತಲ್ಲ, ಕೆಲಸದ ಮಧ್ಯೆ ಮಧ್ಯ ಗ್ಯಾಪ್ ಕೊಟ್ಕೊಂಡು ನಾನು ಹೂವನ್ನು ಕಟ್ಟಿ ರೆಡಿ ಮಾಡಿ ಎತ್ತಿಟ್ಕೊಳ್ತೀನಿ. ಇದು ಗುರುವಾರದ ಬೆಳಿಗ್ಗೆ ಮಾರ್ನಿಂಗ್ ಎಲ್ಲ ಯೋಗ ಎಲ್ಲ ಮುಗಿಸಿ, ಸ್ನಾನ ಎಲ್ಲ ಮುಗಿಸಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು. ನಾನು ಫಸ್ಟಿಗೆ ತೊಗೊಳ್ಳುವಾಗ ರಾಘವೇಂದ್ರ ಸ್ವಾಮಿ ಫೋಟೋ ತುಂಬ ಇದನ್ನೇ ದೊಡ್ಡದು ಅಂತ ತೊಗೊಂಡೆ. ಬಟ್ ಇವಾಗ ಅಲಂಕಾರ ಮಾಡುವಾಗ ಅನಿಸುತ್ತೆ ತುಂಬ ಚಿಕ್ಕದಾಯ್ತೇನೋ ಅಂತ ಅಂದ್ಬಿಟ್ಟು. ತುಳಸಿನೂ ಕೂಡ ನಾನು ತೊಗೊಂಬಂದಿದ್ದೆ. ಪಾಟಲ್ಲಿರುತ್ತೆ, ಕೆಲವೊಂದು ಸಲ ಪಾಟಲ್ಲಿ ಕಿತ್ಕೊತೀನಿ. ಒಂದು ವಾರ ಪಾಟಲ್ಲಿ ಕಿತ್ಕೊಂಡ್ರೆ ಮತ್ತೊಂದು ವಾರ ನಾನು ಹೊರಗಡೆಯಿಂದ ತೊಗೊಳ್ತೀನಿ. ಏಕೆಂದರೆ ಕಟ್ಟಿದ್ರೆ ತುಂಬ ಆಗಲ್ಲ. ನಾವು ಒಂದು 2-3 ಪಾಟಲ್ಲಿದೆ ತುಳಸಿ, ಹಾಗಾಗಿ ಕೆಲವೊಂದು ಸಲ ಹೊರಗಡೆ ಒಂದು ವಾರ ಹೊರಗಡೆ ತಂದರೆ ಒಂದು ವಾರ ಪಾಟಿಂದ ಕಿತ್ತು ಅದನ್ನೇ ಉಪಯೋಗಿಸ್ಕೊಳ್ತೀನಿ. ನೋಡ್ತಿರ್ಬೋದು, ರಾಘವೇಂದ್ರ ಸ್ವಾಮಿ ಫೋಟೋಗೆಲ್ಲ ಅಲಂಕಾರನ ಮಾಡಿಕೊಂಡಾಗಿದೆ. ರಾಘವೇಂದ್ರ ಸ್ವಾಮಿಯವ್ರಿಗೆ ಗೆಜ್ಜೆ ವಸ್ತ್ರನ ಹಾಕಬಾರ್ದು, ಹಾಗೆಯೇ ಅರಿಶಿನ ಕುಂಕುಮನೂ ಕೂಡ ಇಡಬಾರ್ದು. ಬರೀ ಗಂಧ ಮಾತ್ರ ಇಟ್ಟು ಪೂಜೆ ಮಾಡಬೇಕು. ಯಾವ ಹೂವು ಇಲ್ಲ ಅಂತ ಅಂದ್ರೂ ಅವರಿಗೆ ಒಂದೇ ಒಂದು ತುಳಸಿ ದಳ ಇಟ್ಟರೂ ಸಾಕು, ಅವ್ರಿಗೆ ತುಂಬಾ ಖುಷಿಯಾಗುತ್ತೆ. ಹಾಗಾಗಿ ನಮ್ಮ ಖುಷಿಗೋಸ್ಕರ ನಾವು ಹೂವಿನ ಅಲಂಕಾರ ಮಾಡೋದು ಬಿಟ್ಟರೆ ತುಳಸಿ ದಳ ಇಟ್ಟು ಪೂಜೆ ಮಾಡಿದ್ರೂ ರಾಘವೇಂದ್ರ ಸ್ವಾಮಿಯವರಿಗೆ ತುಂಬಾ ಖುಷಿಯಾಗುತ್ತೆ. ಆ್ಯಸ್ ಯೂಶುವಲ್ ಆವತ್ತಿನ ದಿನದ್ದು ರಾಘವೇಂದ್ರ ಸ್ವಾಮಿಯವ್ರದ್ದು ನಾಮಸ್ಮರಣೆಯೂ ಕೂಡ ಬರೆದಿದ್ದಾಗಿದೆ. ಹಾಗೆಯೇ ಆ ದಿನ ಹಾಗೆ ಶುಕ್ರವಾರ ಮನೆ ದೇವ್ರ ವಾರ ಯಾವಾಗಿರುತ್ತೆ ಆ ದಿನ ಮಾತ್ರ ನಾನು ತುಪ್ಪದ ದೀಪನ ಹಚ್ತೀನಿ. ಉಳ್ದಿದ್ದ ದಿನ ನಾರ್ಮಲಾಗಿ ದೀಪದ ಎಣ್ಣೆ ಬರುತ್ತಲ್ಲ, ಆ ಎಣ್ಣೆನ ಹಚ್ತೀನಿ. ಇದು ಇವತ್ತಿನ ಪೂಜೆ ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ನೋಡ್ತಿರಲ್ಲ, ನಾನು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಸಣ್ಣ ಬರುತ್ತೆ, ಇದಕ್ಕಿಂತ ಇನ್ನೂ ಸಣ್ಣ ಬರುತ್ತೆ. ಇದು ನನಗೆ ಇಷ್ಟೇ ಸಿಕ್ಕಿದ್ದು. ಅದನ್ನೆಲ್ಲ ನೀಟಾಗಿ ಬಿಡಿಸಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಯಾವಾಗಲೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ಬೆಳ್ಳುಳ್ಳಿ ಪ್ರಮಾಣ ಜಾಸ್ತಿ ಇರಬೇಕು, ಶುಂಠಿದು ಅದಕ್ಕಿಂತ ಒಂದು ಕಾಲು ಭಾಗ ಕಡಿಮೆ ಇದ್ರಾಗುತ್ತೆ. ಹಾಗೆ ಶುಂಠಿನೂ ಕೂಡ ಸಿಪ್ಪೆ ಎಲ್ಲ ನೀಟಾಗಿ ತೆಗೆದಿಟ್ಕೊಂಡು ಅದನ್ನು ಕೂಡ ಪೀಸ್ಗಳನ್ನ ಮಾಡಿ ಕಟ್ ಮಾಡಿಕೊಂಡು ಬೆಳ್ಳುಳ್ಳಿ ಜೊತೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೆಳ್ಳುಳ್ಳಿ ಸಿಪ್ಪೆನ ತೆಗೆದಿಲ್ಲ, ಫೈಬರ್ ಅಂಶ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ ಯಾವಾಗಲೂ ನಾನು ಸಿಪ್ಪೆ ಸಹಿತನೇ ಮಾಡ್ತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ನೋಡ್ತಿರ್ಬೋದು ನೀವು. ಶುಂಠಿ ಎಲ್ಲ ನೀಟಾಗಿ ತೊಳೆದು ತುಂಬ ಫರ್ಟಿಲೈಸರ್ನ ಯೂಸ್ ಮಾಡಿರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಬಿಸಿ ನೀರಿಗೆ ಉಪ್ಪು ಹಾಕಿಬಿಟ್ಟು ಅರಿಶಿನ ಹಾಕ್ಬಿಟ್ಟು ಇಟ್ಟಿರ್ತೀನಿ. ಅದಾದಮೇಲೆ ಕಟ್ ಮಾಡಿ ಉಪಯೋಗಿಸ್ಕೊಳ್ತೀನಿ. ಬೆಳ್ಳುಳ್ಳಿನ ಒಂದು ರೌಂಡ್ ನೀರಿಗೆ ಹಾಕಿ ತಕ್ಷಣ ಎತ್ಕೊಂಡು ಒಂದು ಬಟ್ಟೆ ಮೇಲೆ ಹಾರಾಕಿದ್ರೆ ಏನಾಗುತ್ತೆ, ನೀರೆಲ್ಲ ಡ್ರೈ ಆಗುತ್ತೆ. ಆಮೇಲೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡ್ತಿದ್ದೀರಲ್ಲ, ಶುಂಠಿ ಬೆಳ್ಳುಳ್ಳಿ ಎರಡು ನೀಟಾಗಿ ಕ್ಲೀನ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದಾಗಿದೆ. ಇದಕ್ಕಿನ್ನೇನೂ ಸೇರಿಸಲ್ಲ ನಾನು, ನೀರು ಕೂಡ ಹಾಕಲ್ಲ, ಹಾಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಇದನ್ನ ನನಗೆ ಎಷ್ಟು ದಿನ ಬರುತ್ತೆ ಅಂತ ಗೊತ್ತಿಲ್ಲ, ಒಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಹೊರಗಡೆಯಿಂದ ತಂದಿದ್ದಾದರೆ ಅವರು 100% ಪ್ರಿಸರ್ವೇಟಿವ್ ಯೂಸ್ ಮಾಡಿರ್ತಾರೆ. ಹಾಗಾಗಿ ಯಾವಾಗಲೂ ಮನೆಯಲ್ಲೇ ಮಾಡ್ಕೊಳ್ಳೋದು. ಇದು ರುಚಿನೂ ತುಂಬ ಚೆನ್ನಾಗಿ ಬರುತ್ತೆ. ಹೊರಗೆ ತೊಗೊತೀವಲ್ಲ ಅದಕ್ಕಿಂತ ರುಚಿ ತುಂಬಾ ಚೆನ್ನಾಗಿರುತ್ತೆ. ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ಕೊಂಡ್ರೆ ಏನಿಲ್ಲ ಅಂದರೂ ಒಂದು ತಿಂಗಳವರೆಗೂ ಬರುತ್ತೆ. ರೈಸ್ ಐಟಮ್ ಮಾಡೋದ್ರಿಂದ ತುಂಬ ಖಾಲಿ ಆಗುತ್ತೆ. ಸ್ಕೂಲ್ ಓಪನ್ ಆದರೆ ನನಗೆ ರೈಸ್ ಐಟಮ್ ಜಾಸ್ತಿ ಮಾಡೋದು, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಜಾಸ್ತಿ ಯೂಸ್ ಆಗುತ್ತೆ. ಈ ಥರ ನಾನು ಖಾಲಿ ಆದಾಗ ಮಾಡಿ ಏರ್ ಟೈಟ್ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ ನೋಡಿ. ಯಾವುದೇ ಪ್ರಿಸರ್ವೇಟಿವ್ ಏನೂ ಇಲ್ದೇ ಮನೆಯಲ್ಲೇ ಈಸಿಯಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೋಬೋದು. ಹಾಗೆಯೇ ಮಾರ್ಕೆಟಿಂದ ಹಸಿಮೆಣಸಿನ್ಕಾಯಿ ಕೂಡ ತಂದಿದ್ದೆ. ತುಂಬ ಚೆನ್ನಾಗಿತ್ತು ಹಸಿಮೆಣಸಿನ್ಕಾಯಿ ಅನ್ನೋ ಕಾರಣಕ್ಕೆ, ಬಿಸಿಲು ಕೂಡ ಇತ್ತಲ್ಲ, ಹಾಗಾಗಿ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಮೆಣಸಿನ್ಕಾಯಿನ ತೊಳೆದು ನೀಟಾಗಿ ಒಣಗ್ಲಿಕ್ಕೆ ಇಟ್ಟಿದ್ದೆ. ನೋಡ್ತಿದ್ದೀರಲ್ಲ, ಆದಷ್ಟು ಮೆಣಸಿನ್ಕಾಯಿ ಉದ್ದಕ್ಕೆ ಸ್ಟ್ರೈಟ್ ಇರಬೇಕು ನೋಡಿ. ಕೆಲವೊಂದು ಈ ಥರ ಬೆಂಡಾಗಿರುತ್ತೆ, ಬಟ್ ಈ ಥರ ಸ್ಟ್ರೈಟ್ ಇರೋದಾದರೆ ಮಾಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಸಾಮಾನ್ಯವಾಗಿ ಮಜ್ಜಿಗೆ ಮೆಣಸಿನ್ಕಾಯಿಗೆ ಅಂದರೆ ಮೆಣಸಿನ್ಕಾಯಿ ಸ್ವಲ್ಪ ಉದ್ದಕ್ಕೆ ಸ್ಟ್ರೈಟ್ ಇದ್ರೇ ಚೆಂದ. ಆಮೇಲೆ ದಪ್ಪಕ್ಕಿರಬೇಕು, ತುಂಬ ಸಣ್ಣದೆಲ್ಲ ಬರುತ್ತಲ್ಲ ನೋಡಿ, ಅದನ್ನೆಲ್ಲ ತೊಗೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಇದನ್ನು ಮಧ್ಯಕ್ಕೆ ಸೀಳ್ಕೋಬೇಕಾಗುತ್ತೆ ನೋಡಿ. ಈ ಥರ ಸೂಜಿ ಅಥವಾ ಬಟ್ಟೆ ಪಿನ್ನು, ಚಾಕು ಇದು ಯಾವುದನ್ನಾದರೂ ಯೂಸ್ ಮಾಡ್ಕೊಂಡು ನೀವು ಈ ಥರ ಮಧ್ಯಕ್ಕೆ ಸೀಳ್ಕೋಬೇಕು. ಕೇರ್ಫುಲ್ಲಾಗಿ ಮಾಡಬೇಕು, ಕೈಗೆ ಚುಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ಮೆಣಸಿನ್ಕಾಯಿಂದ ಸೀಡ್ ಏನು ಬರುತ್ತೆ ಅದು ಕೆಲವೊಂದು ಸಲ ಹಾರ್ಬಿಡುತ್ತೆ ತುಂಬ ಫೋರ್ಸಬಲಿ ಮಾಡಿದಾಗ. ಹಾಗಾಗಿ ಲಾಸ್ಟಲ್ಲಿ ತುದಿನಲ್ಲಿ ಒಂದು ಕಾಲು ಇಂಚಷ್ಟು ಗ್ಯಾಪ್ನ ಬಿಟ್ಬಿಟ್ಟು ನೀವು ಮಾಡ್ಕೋಬೇಕು. ತುಂಬಾ ಅದು ಓಪನ್ ಆಗಬಾರ್ದು ಎರಡು ಕಡೆಯಲ್ಲೂ, ಜಸ್ಟ್ ನಮಗೆ ಸೆಂಟ್ರಲ್ ಅಷ್ಟೇ ಅದನ್ನು ಓಪನ್ ಮಾಡ್ಕೊಳ್ಬೇಕು ನೋಡಿ. ಈ ಥರ ನೋಡ್ತಿರ್ಬೋದು ನೀವು. ನಾವು ಅದನ್ನು ಮಸಾಲೆ ಮತ್ತು ಮಜ್ಜಿಗೆ ಎಲ್ಲ ಹಾಕಿದಾಗ ಏನಾಗುತ್ತೆ, ಸೀಡ್ಗೆಲ್ಲ ಮಜ್ಜಿಗೆ ಜೀರಿಗೆ ಪುಡಿದೆಲ್ಲ ಮಸಾಲೆ ಹಿಡ್ದಾಗ ಖಾರ ಬರಲ್ಲ ನಮಗೆ ಅದು. ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಇಟ್ಕೊಳ್ಬೋದು ನೋಡಿ. ಈ ಥರ ಎಲ್ಲವನ್ನು ನೀಟಾಗಿ ಸೂಜಿ ಅಥವಾ ಚಾಕು, ಸೇಫ್ಟಿ ಪಿನ್ನು ಯಾವುದಿಂದಾದರೂ ಸರಿ ನೀವು ಅದನ್ನು ನೀಟಾಗಿ ಆ ಥರ ನಾನು ತೋರಿಸಿದ್ನಲ್ಲ ಆ ರೀತಿಯಲ್ಲಿ ನೀವು ಅದನ್ನು ಓಪನ್ ಮಾಡ್ಕೊಳ್ಬೇಕಾಗತ್ತೆ.
ಅದಾದಮೇಲೆ ಆದಷ್ಟು ಗಟ್ಟಿಯಾಗಿರ್ತಕ್ಕಂಥ ಫ್ರೆಶ್ ಮಜ್ಜಿಗೆನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಆ ಮಜ್ಜಿಗೆಗೆ ನಾವು ಎಷ್ಟು ಮಜ್ಜಿಗೆ ಹಾಕಬೇಕು ಅಂದರೆ ಮೆಣಸಿನ್ಕಾಯಿ ಮುಳುಗೋಷ್ಟು. ಫಸ್ಟ್ ದಿನ ಹಾಕಿದಾಗ ಅದು ಮುಳುಗಲ್ಲ, ಏನಕ್ಕೆ ಅಂತ ಅಂದರೆ ವೆಯ್ಟ್ ಇರಲ್ಲ. ಒಂದು ನೆಕ್ಸ್ಟ್ ಡೇಗೆಲ್ಲ ಏನಾಗುತ್ತೆ, ಕಲ್ಲರು ಚೇಂಜ್ ಆಗುತ್ತೆ, ಹಾಗೆಯೇ ಮೆಣಸಿನ್ಕಾಯಿ ಕೂಡ ಮಜ್ಜಿಗೆ ಒಳಗಡೆ ನೀಟಾಗಿ ಮುಳುಗುತ್ತೆ. ಅದಕ್ಕೆ ನಾನು ಉಪ್ಪು ಹಾಕ್ಕೊಂಡೆ ಇವಾಗ. ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಹಾಗೆಯೇ ಜೀರಿಗೆ ಪೌಡ್ರು ಹುರಿದು ಪುಡಿ ಮಾಡಿರ್ತಕ್ಕಂಥ ಜೀರಿಗೆ, ಹಾಗೆ ಮೆಂತ್ಯ ಒಂದು 1/4 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ, ತುಂಬ ಹಾಕ್ಕೋಬೇಡಿ, ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಮ್ಯಾಕ್ಸಿಮಮ್ ಜೀರಿಗೆನೇ ಹಾಕ್ಕೊಂಡು ಹುರಿದು ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯನೂ ಕೂಡ ಸೇರಿಸ್ಕೊಂಡು ಹುರಿದು ಪೌಡ್ರು ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಒಂದು 1/4 ಸ್ಪೂನಷ್ಟು ಇಂಗನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಇಂಗನ್ನು ತುಂಬ ಯಾರೂ ಹಾಕಲ್ಲ ಅಂತ ಅಂದ್ಕೊಳ್ತೀನಿ. ನಾವು ಎಣ್ಣೆನಲ್ಲಿ ಫ್ರೈ ಮಾಡಿದ್ಮೇಲೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಹಾಗಾಗಿ ನಾನು ಯೂಸ್ ಮಾಡ್ತೀನಿ ಇಂಗನ್ನು. ನೀವು ಒಂದು ಸಲ ಹಾಕಿ ನೋಡಿ ನೋಡೋಣ, ನಿಮಗೂ ಇಷ್ಟ ಆಗ್ಬೋದು ಅಂತ ಅನಿಸುತ್ತೆ. ಇದನ್ನು ಇದೇ ಥರ ಅಂದರೆ ಒಂದೆರಡು ದಿನ ಮಜ್ಜಿಗೆನಲ್ಲಿ ಬಿಡಬೇಕು. ಅದಾದಮೇಲೆ ಮಜ್ಜಿಗೆಯಿಂದ ಸಪ್ರೇಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ, ಏನಿಲ್ಲ ಅಂದರೂ ಒಂದು ವಾರ ಒಣಗಿಸ್ಕೊಂಡ್ರೆ ತುಂಬ ನೀಟಾಗಿ ಒಣಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಒಣಹಾಕಬೇಕು, ರಾತ್ರಿ ಮತ್ತೆ ಮಜ್ಜಿಗೆಲಿ ಹಾಕಿ ಇದೇ ಥರ ಒಂದು ವಾರ ಮಾಡಿ ಎತ್ತಿಟ್ಕೋಬೋದು ಸ್ಟೋರ್ ಮಾಡಿ. ಆ ಕೆಲಸನೂ ಎಲ್ಲ ಮುಗಿಸ್ಕೊಂಡು ಸೀರೆ ಕುಚ್ಚಿತ್ತು. ಇದು ನಾನು ಹಿಂದಿನ ದಿನವೇ ನೋಡಿ ಸೀರೆ ಥ್ರೆಡ್ಡಲ್ಲೇ ನಾಟ್ಗಳನ್ನ ಹಾಕ್ಕೊಂಡಿದ್ದೀನಿ. ಈಗ ಕೆಳಗಡೆಗೆ ಎಕ್ಸ್ಟ್ರಾ ಸಿಲ್ಕ್ ಥ್ರೆಡ್ನ ತೊಗೊಂಡು ಬಂಚನ್ನ ಕಟ್ಕೋಬೇಕು. ನೋಡ್ತಿರ್ಬೋದು ನೀವು. ಈ ಕುಚ್ಚಂತೂ ತುಂಬ ಚೆನ್ನಾಗಿ ಬರುತ್ತೆ. ಸೀರೆಯಲ್ಲೇ ನಾವು ಯಾವ ಸೀರೆಲಾಗಲಿ ಥ್ರೆಡ್ನ ತೆಗೆದು ಮಾಡೋದ್ರಿಂದ ಸೀರೆ ಕುಚ್ಚು ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಹಾಗೆಯೇ ಈ ಒಂದು ಸೀರೆಗೂ ಕೂಡ ನಾನು ಥ್ರೆಡ್ನ ಇದೆ, ನನ್ನ ಹತ್ರನೇ ಥ್ರೆಡ್ ತುಂಬ ಇದೆ, ಥ್ರೆಡ್ಗಳನ್ನ ಮ್ಯಾಚ್ ಮಾಡೋಣ ಅನ್ನೋ ಕಾರಣಕ್ಕೆ ಥ್ರೆಡ್ಗಳನ್ನೂ ಕೂಡ ಎಲ್ಲನೂ ತೆಗೆದಿಟ್ಟಿದ್ದೆ. ನೋಡ್ತಿರ್ಬೋದು ನೀವು. ಇಷ್ಟೆಲ್ಲ ಥ್ರೆಡ್ ಇದ್ರೂ ಕೂಡ ಕೆಲವೊಂದು ಸಲ ನನಗೆ ಥ್ರೆಡ್ಡು ಒಂದು ಪಾಯಿಂಟಿಂದ ಮಿಸ್ ಆಗುತ್ತೆ, ಸಿಗೋದೇ ಇಲ್ಲ ಥ್ರೆಡ್ಡು. ನಾನಿವಾಗ ವೈಟು ಮತ್ತು ಬ್ಲ್ಯಾಕ್ ಸ್ಯಾರಿ ಇದೆಯಲ್ಲ ಅದು ಮತ್ತು ಗ್ರೀನ್ ಸ್ಯಾರಿ ಎರಡಕ್ಕೂ ನನಗೆ ಮ್ಯಾಚ್ ಮಾಡೋಣ ಅಂದ್ಬಿಟ್ಟು ಕೆಲವೊಂದು ಸಲ ಏನು ಮಾಡ್ತೀನಿ, ತುಂಬ ಟೈಮ್ ಇದ್ದಾಗ ಒಂದೊಂದು ಬಾಕ್ಸಲ್ಲೂ ಒಂದೊಂದು ಕಲರ್ನ ಸಪ್ರೇಟಾಗಿ ನೀಟಾಗಿ ಜೋಡಿಸಿಟ್ಕೊಂಡಿರ್ತೀನಿ. ಒಂದು ವಾರ ಎಲ್ಲ ನಾನು ಒಂದು ಬಾಕ್ಸ್ ಸಪ್ರೇಟ್ ಇಟ್ಕೊಂಡು ಅದಕ್ಕೆ ಕುಚ್ಚು ಹಾಕಿದ್ದು ಎಕ್ಸ್ಟ್ರಾ ಥ್ರೆಡ್ಡೆಲ್ಲ ಇಟ್ಕೊಂಡಿರ್ತೀನಲ್ಲ, ಆ ಬ್ಯುಸಿನಲ್ಲಿ ಏನು ಮಾಡ್ತೀನಿ ಅಂದರೆ ಮತ್ತೆ ಎಲ್ಲನೂ ಮಿಕ್ಸ್ ಮಾಡಿಬಿಡ್ತೀನಿ. ನೋಡ್ತಿರ್ಬೋದು ನೀವು. ಹಾಗಾಗಿ ಇವೆಲ್ಲ ಮಿಕ್ಸ್ ಆಗಿದೆ ನೋಡಿ. ಇದು ಒಂದು ವಾರದ ತನಕ ಈ ಥರ ಒಂದು ಬಾಕ್ಸಲ್ಲಿ ಯಾವುದೆಲ್ಲ ಕುಚ್ಚು ಹಾಕಿರ್ತೀನಿ ಅದರದ್ದೆಲ್ಲ ಥ್ರೆಡ್ಡು ಇಲ್ಲೇ ಹಾಕ್ತೀನಿ, ಬಾಕ್ಸ್ ಓಪನ್ ಮಾಡಿ ಮಾಡಿ ಹಾಕ್ಲಿಕ್ಕೆ ಹೋಗಲ್ಲ. ಅದಾದಮೇಲೆ ಒಂದು ದಿನ ಎಲ್ಲವನ್ನು ತೆಗೆದು ಎಲ್ಲಿ ಖಾಲಿ ಇರುತ್ತೆ ಯಾವ ಬಾಕ್ಸು ಆ ಬಾಕ್ಸಿಗೆ ಎಲ್ಲನೂ ಫಿಲಪ್ ಮಾಡ್ತೀನಿ. ನೋಡ್ತಿರ್ಬೋದು ನೀವು. ಹಾಗಾಗಿ ಎಲ್ಲ ಮಿಕ್ಸ್ ಆಗಿದೆ ಇಲ್ಲಿ. ನನಗೀಗ ಎರಡು ಸ್ಯಾರಿಗೂ ಥ್ರೆಡ್ ಇದರಲ್ಲೇ ಸಿಕ್ಕಿದೆ, ಗ್ರೀನು ಹಾಗೆಯೇ ಬ್ಲ್ಯಾಕ್ ಮತ್ತು ಆಫ್ ವೈಟು, ಇದು ಮೂರು ಕಲರನ್ನು ಕೂಡ ನನಗೆ ಸಿಕ್ಕಿದೆ. ನೋಡ್ತಿರ್ಬೋದು. ಗ್ರೀನಲ್ಲೇ ತುಂಬ ಕಲರ್ಸ್ ಇದೆ, ಒಂದು ಪಾಯಿಂಟಿಂದ ಮಿಸ್ ಮ್ಯಾಚ್ ಆಗೋಗುತ್ತೆ. ನೋಡ್ತಿದ್ಲ. ಈ ಥ್ರೆಡ್ ಬಂದು ನಾನು 6 ಎಳೆ ಸುತ್ತಿಟ್ಕೊಂಡಿರೋದು.
ಕ್ರೋಶ ಕುಚ್ಚು ಬರುತ್ತಲ್ಲ ಅದಕ್ಕೆ ಅಂತ ಸುತ್ತಿಟ್ಕೊಂಡು ಎಕ್ಸ್ಟ್ರಾ ಉಳಿದಿರುತ್ತಲ್ಲ ಅದನ್ನು ಅಲ್ಲೇ ಹಾಗೆ ಇಟ್ಕೊಂಡಿರ್ತೀನಿ. ಮತ್ತು ಅದೇ ಕಲರ್ ಸ್ಯಾರಿ ಬಂದು ಆ ಸ್ಯಾರಿಗೆ ಅವರು ಕ್ರೋಶ ಕುಚ್ಚೆ ಹೇಳಿದ್ರಷ್ಟೇ ಅದು ನನಗೆ ಯೂಸ್ ಆಗುತ್ತೆ, ಅದರ್ವೈಸ್ ನನಗದು ವೇಸ್ಟ್ ಆಗುತ್ತೆ. ಇಲ್ಲಾಂದರೆ ಬಂಚ್ ಕಟ್ಟುವಾಗ ಕೆಲವೊಂದು ಸಲ ಯೂಸ್ ಮಾಡ್ಕೊಳ್ತೀನಿ. ನೋಡ್ತಿರ್ಬೋದು ನೀವು, ಅದೇ ಥರ ತುಂಬ ಥ್ರೆಡ್ ಉಳ್ಕೊಂಬಿಡುತ್ತೆ. ಮುಂಚೆ ಆದರೆ ಸಿಲ್ಕ್ ಥ್ರೆಡ್ಡು ಇಯರಿಂಗ್ಸು ಬ್ಯಾಂಗಲ್ಸ್ ಎಲ್ಲ ಮಾಡ್ತಾಯಿದ್ದೆ, ಅದಕ್ಕೆ ಯೂಸ್ ಮಾಡ್ಕೊಳ್ತಿದ್ದೆ. ನೋಡಿ, ಇದು ಕೂಡ ಕ್ರೋಶ ಕುಚ್ಚಿಗೆ ಅಂತಲೇ ಸುತ್ತಿಟ್ಕೊಂಡಿರ್ತಕ್ಕಂಥದ್ದು. ಲಾಸ್ಟಲ್ಲಿ ನೀಟಾಗಿ ಒಂದು ನಾಟ್ ಹಾಕಿ ಇಡಲಿಲ್ಲ ಅಂದರೆ ಎಲ್ಲ ಗಂಟಾಗ್ಬಿಡುತ್ತೆ ಬೇಗ, ಅಂದರೆ ದಾರ ಇದಾಗ ಓಪನ್ ಆಗಿಬಿಡುತ್ತೆ. ಹಾಗಾಗಿ ನೀಟಾಗಿ ಲಾಸ್ಟಲ್ಲಿ ಒಂದು ನಾಟನ್ನು ಹಾಕಿ ಇಟ್ಕೊಳ್ಬೇಕು. ಇದು ನೋಡಿ ಕ್ರಿಸ್ಟಲ್ ಬೀಡ್ಸು, ಇದು ಅಷ್ಟೇ ಒಂದು ಸ್ಯಾರಿಗೆ ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡಿ ಮಾಡ್ತೀನಿ ಅನ್ನೋದಾದರೆ 2 ಲೈನ್ ಬೇಕಾಗುತ್ತೆ. ಅದರಲ್ಲಿ ಸ್ವಲ್ಪ ಎಲ್ಲ ಉಳಿದ್ರೆ ಅದು ವೇಸ್ಟೇನೆ. ನೆಕ್ಸ್ಟ್ ಅದೇ ಥರ ಸ್ಯಾರಿ ಬಂದಾಗಷ್ಟೇ ನನಗೆ ಆ ಥರ ಬೀಡ್ಸ್ ಯೂಸ್ ಆಗೋದು. ಕೆಲವೊಂದು ಸಲ ಅದು ವೇಸ್ಟ್ ಆಗೋಗುತ್ತೆ, ತುಂಬ ಎಷ್ಟು ಅಂತ ಇಟ್ಕೊಳ್ಳೋಕ್ಕಾಗುತ್ತೆ ಅನ್ನೋ ಕಾರಣಕ್ಕೆ ಕೆಲವೊಂದು ಸಲ ಅದನ್ನೆಲ್ಲ ಡಸ್ಟ್ಬಿನ್ನಿಗೆ ಹಾಕ್ಬಿಡ್ತೀನಿ. ನೋಡಿ, ಇದೆಲ್ಲ ನೀಡಲ್ಲು ನನಗೆ ಮಾಮೂಲಿ ಬೇಬಿ ಕುಚ್ಚೆಲ್ಲ ಹಾಕ್ಲಿಕ್ಕೆ ಬೇಕಾಗುತ್ತಲ್ಲ ಆ ಥರ ನೀಡಲ್ಗಳು ಇದೆಲ್ಲ. ಇದೆಲ್ಲ ಬಂದು ಕುಚ್ಚಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ನೋಡ್ತಿರ್ಬೋದು ನೀವು. ಇದು ಅಂದರೆ ಕುಚ್ಚಿಗೆ ಸುತ್ತಕೊಂಡು ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಥ್ರೆಡ್ಡು ಕೆಲವೊಂದು ಸಲ ಒಂದೊಂದು ಲೈನ್ ಉಳ್ಕೊಂಬಿಡುತ್ತೆ ಡಬಲ್ ಕಲರೆಲ್ಲ ಯೂಸ್ ಮಾಡಿ ಮಾಡುವಾಗ. ನಾನು ಇದನ್ನೇನು ವೇಸ್ಟ್ ಮಾಡಲಿಕ್ಕೆ ಹೋಗಲ್ಲ, ನೆಕ್ಸ್ಟು ಯಾವುದಾದ್ರೂ ಸ್ಯಾರಿಗೆ ಶಾರ್ಟೇಜ್ ಆದಾಗ ಯೂಸ್ ಆಗುತ್ತೆ. ಇಲ್ಲ ಅಂತ ಅಂದರೆ ಬ್ಲೌಸ್ನ ಸ್ಟಿಚ್ ಮಾಡಿ ಡೋರಿಗೆ ಅಂತ ಅಂದ್ಬಿಟ್ಟು ನಾನೇ ಇದನ್ನು ರೆಡಿ ಮಾಡ್ತೀನಿ ಡೋರಿನ. ಆ ಡೋರಿಗೆ ಏನಾದರೂ ಬಂಚ್ಗಳು ಆ ಥರದ್ದೆಲ್ಲ ನಾವು ಹೊರಗಡೆ ತೊಗೊಳ್ತೀವಲ್ವ, ಅದ್ರ ಬದಲಿಗೆ ನಾನು ಮನೆಯಲ್ಲೇ ಸಿಲ್ಕ್ ಥ್ರೆಡ್ಡಿಂದ ಆ ಸ್ಯಾರಿಗೆ ಯಾವ ಥ್ರೆಡ್ ಮ್ಯಾಚ್ ಆಗುತ್ತೆ ಅದನ್ನು ನೋಡಿಬಿಟ್ಟು ನಾನು ಮನೆಯಲ್ಲೇ ರೆಡಿ ಮಾಡ್ಕೊಳ್ತೀನಿ. ಹಾಗಾಗಿ ಇದೇನು ವೇಸ್ಟ್ ಏನಾಗಲ್ಲ. ಈ ಥರ ಎಕ್ಸ್ಟ್ರಾ ಸುತ್ತಿದ್ದು ಗಮ್ ಹಾಕಿಟ್ವಿ ಅಂತ ಅಂದರೆ ನಾವು ಎಷ್ಟು ದಿನ ತನಕ ಇಟ್ಟುಬಿಟ್ಟು ಕೂಡ ಯೂಸ್ ಮಾಡ್ಬೋದು, ಅದೇನು ವೇಸ್ಟ್ ಆಗಲ್ಲ. ನೋಡ್ತಿದ್ದೀರಲ್ಲ, ಈ ಗ್ರೀನ್ ಥ್ರೆಡ್ಡು ಈಗ ಒಂದು ಗ್ರೀನ್ ಸ್ಯಾರಿ ತೋರಿಸಿದ್ನಲ್ಲ ಅದಕ್ಕೆ ಯೂಸ್ ಆಗುತ್ತೆ. ಹಾಗೆ ಇಟ್ಕೊಂಡಿದ್ದಾಗ ಯಾವುದಾದ್ರೂ ಒಂದು ಸ್ಯಾರಿಗೆ ಯೂಸ್ ಆಗುತ್ತೆ. ನೋಡ್ತಿರ್ಬೋದು ಎಷ್ಟಿದೆ ಅಂತ ಹೇಳಿ ಕಲೆಕ್ಷನ್ಸು. ಹಾಗೆಯೇ ಇದನ್ನು ಸ್ಯಾರಿ ಏನು ತೋರಿಸ್ತೆ ಗ್ರೀನ್ ಸ್ಯಾರಿ, ಇದನ್ನು ಕಟ್ಬಿಡೋಣ ಕೆಳಗಡೆ ಬಂಚು ಅಂತ ಅಂದ್ಬಿಟ್ಟು ಥ್ರೆಡ್ಡು ಕೂಡ ಸಿಕ್ತಲ್ಲ, ಹಾಗಾಗಿ ಥ್ರೆಡ್ನ ಸುತ್ಕೊಳ್ತಾ ಇದ್ದೀನಿ. ಸುತ್ತಕೊಂಡು ನನಗೆ ಒಂದು ಸೀರೆಗೆ ಬೇಬಿ ಕುಚ್ಚಿಗಾದರೆ ಇಷ್ಟೇ ಬೇಕಾಗುತ್ತೆ, ಅಥವಾ ಈ ಥರ ಸ್ಯಾರೀಲಿ ಥ್ರೆಡ್ ಕಟ್ಬಿಟ್ಟು ಮಾಡೋದಾದರೆ ಇಷ್ಟು ಬೇಕು ಅಂತ ಅಂದ್ಬಿಟ್ಟು ಗೊತ್ತಾಗಿದೆ ಈಗಾಗಲೇ. ಯಾಕೆಂದರೆ ತುಂಬ ಸ್ಯಾರಿಗಳು ಮಾಡಿರೋದ್ರಿಂದ ಒಂದು ಐಡಿಯಾ ಇದೆ, ಇಷ್ಟು ಮಾಡಿಕೊಂಡ್ರೆ ನನಗೆ ಸಾಕಾಗುತ್ತೆ ಅಂತ. ಹಾಗಾಗಿ ಮೊದಲಿಗೆ ನಾನು ಹಿಂದಿನ ದಿನ ಅಥವಾ ಯಾವಾಗ ಫ್ರೀ ಇರ್ತೀನಿ ಆಗ ಥ್ರೆಡ್ನ ಸುತ್ತಿ ಎತ್ತಿಟ್ಕೊಳ್ತೀನಿ. ನೋಡ್ತಿರ್ಬೋದು, ಈ ಥರ ನೀಡಲ್ಗೆ ಹಾಕ್ಕೊಂಡು ಎರಡನ್ನೂ ಈಕ್ವಲ್ ಆಗಿ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಡಬಲ್ ಕಲರಲ್ಲಿ ಹಾಕ್ತಿರೋದ್ರಿಂದ ಎರಡನ್ನೂ ಕೂಡ ದಾರನ ಸುತ್ತಿಟ್ಕೊಂಡಿದ್ದೀನಿ. ಫ್ರೀ ಇರುವಾಗ ದಾರ ಸುತ್ತಿಟ್ಕೊಂಡ್ರೆ ನಾವು ಕುಚ್ಚು ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ.
ಈಗಾಗಲೇ ನಾವೇನು ನಾಟನ್ನ ಹಾಕ್ಕೊಂಡಿದ್ದೀವಿ, ಆ ನಾಟನ್ನ ನಾವು ಎಕ್ಸ್ಟ್ರಾ ಥ್ರೆಡ್ ಏನಿದೆ ಅದನ್ನು ಕಟ್ ಮಾಡಬೇಕಾಗುತ್ತೆ. ನಾವು ಎಷ್ಟು ಉದ್ದಕ್ಕೆ ಬಂಚನ್ನ ನಾವು ಕಟ್ಕೊಳ್ತೀವೋ ಅಷ್ಟು ಉದ್ದಕ್ಕೆ ನಾವು ಅದನ್ನು ನೀಟಾಗಿ ಕಟ್ ಮಾಡಿಕೊಂಡ್ರೆ ನೋಡಿ ಈ ಥರ ಕುಚ್ಚು ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ಕ್ಯೂಟಾಗಿ ಬಂದಿದೆ ಅಂತ ಹೇಳಿ ನೋಡಿ. ಅಂದರೆ ಕಾಂಬಿನೇಷನ್, ಸ್ಯಾರಿ ಕಾಂಬಿನೇಷನ್ ಚೆನ್ನಾಗಿದ್ದಾಗ ಕೆಲವೊಂದು ಕುಚ್ಚುಗಳು ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು ನೀವು, ಇದು ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ಹಾಗಾಗಿ ಕುಚ್ಚು ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಫುಲ್ ಫಿನಿಶಿಂಗ್ ಆದಮೇಲೆ ಈ ಥರ ಬಂದಿದೆ ಸ್ಯಾರಿ ಕುಚ್ಚು. ಈ ಸ್ಯಾರಿ ಥ್ರೆಡ್ ತೆಗೆದು ಯಾವುದೇ ಸ್ಯಾರೀಲಿ ಮಾಡಿದ್ರೂ ಕುಚ್ಚು ತುಂಬ ಚೆನ್ನಾಗಿ ಬರುತ್ತೆ ನೋಡಲಿಕ್ಕೆ. ತುಂಬ ದಿನದವರೆಗೂ ಆ ಫಿನಿಶಿಂಗ್ ಹಾಳಾಗಲ್ಲ. ಬೇಕಾದರೆ ಮಾಡಿ ನೋಡಿ ಒಂದು ಸಲ, ಫಿನಿಶಿಂಗ್ ಹಾಳಾಗಲ್ಲ. ಆಮೇಲೆ ಬಂಚ್ಗಳು ಆದಷ್ಟು ತುಂಬ ಚಿಕ್ಕದಾಗಿ ಮಾಡಿ, ಆವಾಗ ಸ್ಯಾರಿ ಫೋಲ್ಡ್ ಮಾಡಿದ್ರೂ ಕೂಡ ಆ ಒಂದು ಬಂಚ್ಗಳೇನಿದೆ ಅವು ಫೋಲ್ಡ್ ಆಗಲ್ಲ. ನೋಡ್ತಿದ್ದೀರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿ. ಇದು ಬಂದು ಇವತ್ತಿನ ವಿಡಿಯೋ ಆಗಿತ್ತು. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you.